ನಮಸ್ಕಾರ ಎಲ್ಲರಿಗೂ, ಟೇಸ್ಟಿ ಅಡುಗೆ ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತೊಂದು ಮಸ್ತ್ ಸಾಬುದಾನ ರೆಸಿಪಿ ತೊಗೊಂಡು ಬಂದೀನಿ. ಇದನ್ನು ಮಾಡಿದ್ರಂದ್ರೆ ನೀವು ಯಾವಾಗಲೂ ಮಾಡ್ಕೊಂಡು ತಿಂತೀರಿ, ಅಷ್ಟು ರುಚಿ ಆಗ್ತೈತಿ. ಅದನ್ನು ಹೆಂಗಂತ ಹೇಳಿ ನೋಡೋಣ. ಸೊ ನಡ್ರಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಒಂದು ಕಬ್ಬಣದ ಪ್ಯಾನ್ ಇಟ್ಕೊಂಡೀನಿ. ಅದಕ್ಕೆ ಶೇಂಗಾ ಹಾಕೊಳತ್ತೇನ್ರಿ ಹುರ್ಕೊಳಕ. ಪ್ಯಾನ್ನ ಸ್ವಲ್ಪ ಚಲೋತ್ನಂಗೆ ಕಾಸಿ ಆದಮೇಲೆ ಶೇಂಗಾ ಹಾಕಿದ್ರೆ ಶೇಂಗಾ ಲಘು ಹುರಿತಾವು ಮತ್ತು ಚಲೋತ್ನಂಗೆ ಹುರಿತಾವು. ಇದನ್ನು ಕೈಯಾಡ್ಸ್ಕೊಂತ ನಾವು ಹುರ್ಕೊಳ್ಳೋಣ. ಆಮೇಲೆ ಈ ರೆಸಿಪಿಗೆ ಒಂದು ಸ್ವಲ್ಪ ಜಾಸ್ತಿನ ಶೇಂಗಾ ಬೇಕಾಗ್ತಾವು. ಹೀಗಾಗಿ ಶೇಂಗಾ ಕಾಳನ್ನು ನಾ ಎಷ್ಟು ತೋರಿಸ್ತೇನಿಲ್ಲ ಅಷ್ಟು ಹಾಕೋಬಹುದು ನೀವು, ಇದಕ್ಕಿಂತ ಜಾಸ್ತಿ ಹಾಕೋಬಹುದು, ಖರೆ ಕಡಿಮೆ ಮಾತ್ರ ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ. ಈಗ ಇದನ್ನು ಪೂರ ಕೈಯಾಡ್ಸ್ಕೊಂತ ನಾನು ಸುತ್ತಲೂ ಹುರ್ಕೊಳಕತ್ತೀನಿ, ನೀವು ನೋಡ್ತಿರಬಹುದು. ಆಮೇಲೆ ನಾಳೆ ಮಹಾಶಿವರಾತ್ರಿ ಐತಿ, ನೀವೇನಾರ ಸಾಬುದಾನ ರೆಸಿಪಿ ಯಾವ್ದಾರ ಟ್ರೈ ಮಾಡೋರಿದ್ರೆ ಇದನ್ನು ಮಾಡ್ಕೊಂಡು ತಿನ್ಬಹುದ, ಭಾಳ ರುಚಿ ಆಗ್ತೈತಿ. ಈಗ ನಮ್ದು ಶೇಂಗಾ ಕಾಳು ಚಲೋತ್ನಂಗೆ ಹುರಿದಾವು, ಇದನ್ನು ಸೈಡಿಗೆ ಇಟ್ಕೊಳತ್ತೀನಿ. ಅದು ಪ್ಯಾನ್ ಬಿಸಿನ ಐತ್ರಿ, ಹಿಂಗಾಗಿ ಅದ್ರೊಳಗೆ ಇನ್ನೊಂದು ಸ್ವಲ್ಪ ಹುರ್ಕೋತಾವು. ಆಮೇಲೆ ಹುರಿದ ಮೇಲೆ ಅದ್ರ ಪೂರ ಸ್ವಲ್ಪ ಸಿಪ್ಪಿ ತೆಗ್ದೇನಿ, ತೆಗೆದು ತಣ್ಣಗಾಕ್ಬಿಟ್ಟೇನಿ. ಆರಿದ ಮೇಲೆ ಅದನ್ನು ನಾವು ಪುಡಿ ಮಾಡ್ಕೊಳ್ಳೋಣ. ಪುಡಿ ಅಂದ್ರೆ ಹೆಂಗ್ರಿ, ಅಬಡ ಜಬಡ ನುಣ್ಣಗೆ ಒಟ್ಟ ಪೌಡ್ರ್ ಮಾಡಬಾರ್ದ. ಈ ಸಾಬುದಾನ ಕಿಚಡಿಗೆ ಏನು ಮಾಡ್ತಿರಲ್ಲ ಅದೇ ರೀತಿ ಇದು ಆಗಿರ್ಬೇಕು. ಶೇಂಗಾ ಕಾಳನ್ನು ಚಲೋತ್ನಂಗೆ ಹುರ್ಕೊಂಡ್ರಂದ್ರೆ ಈ ರೀತಿ ಅದನ್ನು ಕುಟ್ಟಿ ಅದನ್ನು ಅಬಡ ಜಬಡ ಪುಡಿ ಮಾಡಾಕ ಸರಳ ಆಗ್ತೈತಿ. ಮತ್ತು ಶೇಂಗಾನ ಚಲೋತ್ನಂಗೆ ಹುರಿಯೋದು ಭಾಳ ಇಂಪಾರ್ಟೆಂಟ್, ಅದು ಕ್ರಂಚಿನೆಸ್ ಬರ್ತಿರ್ಬೇಕು ಸಾಬುದಾನ ಒಳಗೆ. ಈಗ ನಮ್ದು ಶೇಂಗಾ ಕಾಳನ್ನ ಈ ರೀತಿ ಕುಟ್ಟಿ ಪುಡಿ ಮಾಡ್ಕೊಂಡೇನಿ. ದೊಡ್ಡ ಬೀಜನ ಒಂದ್ರನಾಗ ನಾಲ್ಕು ಹೋಳು ಮಾಡಿದ್ರೆ ಸಾಕ್ರಿ, ಇಷ್ಟ ಆಗಿರ್ಬೇಕದ. ಈಗ ನಾವು ಒಗ್ಗರಣೆ ಹಾಕೊಳ್ಳೋಣ. ಒಗ್ಗರಣೆಗೆ ಒಂದು ದಪ್ಪ ತಳದ ಬಾಂಡೆ ಇಟ್ಕೊಳತ್ತೀನಿ. ನಾವು ಸಣ್ಣವ್ರಿದ್ದಾಗಿಂತ್ರನು ನಮಗೆ ಸಾಬುದಾನ ಕಿಚಡಿ, ಅದ್ರ ವಡ, ತಾಲಿಪಿಟ್ಟು ಅಂದ್ರೆ ಭಾಳ ಇಷ್ಟ. ಉಪವಾಸ ಬಂತಂದ್ರೆ ಒಂಥರ ಖುಷಿ ಆಗ್ತೈತೆ, ಸಾಬುದಾನೆ ತಿನ್ನಾಕ ಸಿಗ್ತೈತೆ ಅಂತ ಹೇಳಿ. ಆಮೇಲೆ ಅದು ಉಪವಾಸ ಇದ್ದಾಗ ಅದ್ರದ್ದು ಟೇಸ್ಟ್ ಏನಿರ್ತೈತಲ್ಲ ಅದನ್ನು ನಾರ್ಮಲ್ ಮಾಡುವಾಗ ಬರಂಗಿಲ್ಲ ನೋಡ್ರಿ, ಅಷ್ಟು ಚಲೋ ಅನಿಸ್ತೈತಿ. ಈಗ ಇದು ಕಡಾಯಿಗೆ ನಾನು ಒಂದು ಸ್ವಲ್ಪ ಎಣ್ಣೆ ಹಾಕೊಳಕತ್ತೀನಿ. ಎಣ್ಣೆ ಕಾದ ತಕ್ಷಣ ಒಂದು ಸ್ವಲ್ಪ ಜೀರಿಗೆ ಹಾಕೋರಿ. ಜೀರಿಗೆ ಹಾಕದಷ್ಟು ಇದು ರುಚಿ ಆಗ್ತೈತಿ. ಜೀರಿಗೆ ಚಲೋತ್ತಂಗೆ ಎಣ್ಣೆ ಒಳಗೆ ಫ್ರೈ ಆಗ್ಬೇಕಾ. ಆನಂತರ ಖಾರನು ಹಸಿಮೆಣ್ಸಿನ್ಕಾಯಿ ಹಾಕೋರಿ. ಇದೊಂಥರ ಖಾರ ಖಾರ ಹುಳಿ ಹುಳಿ ಇರ್ಬೇಕು. ಆಮೇಲೆ ಒಂದು ಆಲೂಗಡ್ಡೆ ಮೀಡಿಯಮ್ ಸೈಜಿಂದ ಅದನ್ನು ಈ ರೀತಿ ಹೆಚ್ಚಿ ನಾನು ಹಾಕ್ಕೊಳಕತ್ತೀನಿ. ಬೇಯಿಸಿಲ್ಲ, ಹಂಗೆ ಡೈರೆಕ್ಟ್ ಹೆಚ್ಚಿ ಹಾಕ್ಕೊಳಕತ್ತೀನಿ. ಅದು ಎಣ್ಣೆ ಒಳಗೆ ಸ್ವಲ್ಪ ಫ್ರೈ ಮಾಡ್ಕೋರಿ. ಸಣ್ಣ ಉರಿ ಒಳಗೆ ಅದೊಂಥರ ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಮಾಡ್ಕೋರಿ, ಕಚ್ಚ ಕಚ್ಚ ಕುಳಿಬಾರ್ದು. ಈಗ ನಾನು ಸಾಬುದಾನಿ ಹಾಕೊಳತ್ತೀನಿ ಒಂದು ಕಪ್ ಅಷ್ಟು. ಕಿಚಡಿಗೆ ಏನು ಮಾಡಬೇಕು, ಸಾಬುದಾನಿ ಎಷ್ಟು ತೊಗೊಂಡಿರ್ತಲ್ಲ ಅಷ್ಟ ಪ್ರಮಾಣದ ಒಳಗೆ ನೀರು ಹಾಕಿ ಅದನ್ನು ಒಂದು ನಾಲ್ಕು ತಾಸು ನೆನೆಸಿಡ್ಬೇಕು. ಈಗ ನಾ ಮಾಡೋ ರೆಸಿಪಿಗೆ ಇದನ್ನು ಒಂದು ರಾತ್ರಿ ಇಡೀ ಸ್ವಲ್ಪ ಜಾಸ್ತಿ ನೀರು ಒಳಗೆ ನೆನೆಸಿಟ್ಟೇನಿ. ಮೆತ್ತಗಾಗ್ಬೇಕ್ರಿ ಇದು. ಆಮೇಲೆ ಯಾವುದೇ ಸಾಬುದಾನ ರೆಸಿಪಿಗೂ ಅದನ್ನು ನೆನೆಸೋದಂತೂ ಭಾಳ ಇಂಪಾರ್ಟೆಂಟ್. ನೀವು ಸಾಬುದಾನಿನ ನೆನೆಸಲಿಲ್ಲ ಅಂತಂದ್ರೆ ನೀವು ಮಾಡಾಕ ಬರುವುದಿಲ್ಲ. ಕೆಲವೊಬ್ರು ಬಿಸಿನೀರ್ನಾಗ ನೆನೆಸ್ತಾರೆ, ಇಮ್ಮಿಡಿಯೇಟ್ಲಿ ನೆನಿಬೇಕಂತ ಹೇಳಿ, ಅಥವಾ ಕುಕ್ಕರ್ನಾಗ ಬೇಯ್ಸಕ್ಕೆ ಹೋಗ್ತಾರೆ. ಅದೆಲ್ಲ ಪದ್ಧತಿನ ಅಲ್ರಿ, ಈ ರೀತಿ ನೆನೆಸೇ ಮಾಡಬೇಕು ಅದನ್ನು. ಆಮೇಲೆ ಒಂದು ಸ್ವಲ್ಪ ನೀರು ಹಾಕ್ಕೊಳಕತ್ತೇನೆ ನಾನು, ಒಂದು ಎರಡು ಮೂರು ಚಮಚ ಅಷ್ಟು. ನಂತರ ಲಿಡ್ ಕವರ್ ಮಾಡಿ ಅದನ್ನು ಚಲೋತ್ನಂಗೆ ಬೇಯಿಸ್ಕೊಂಡೆ. ನೀವು ಕಲರ್ ಚೇಂಜ್ ಆಗಿಬಿಡ್ತೈತಿ ಸಾಬುದಾಣಿದ, ಆವಾಗ ಬೆಂದೈತೆ ಅಂತ ಗೊತ್ತಾಗ್ತೈತಿ. ಆಮೇಲೆ ಶೇಂಗಾ ಪುಡಿ ಏನು ಮಾಡ್ಕೊಂಡಿದ್ನಲ್ಲ ಅದನ್ನ ಹಾಕ್ಕೊಳಕತ್ತೀನಿ. ಇಷ್ಟು ಹಾಕೋರಿ, ಭಾರಿ ರುಚಿ ಆಗ್ತೈತಿ.
ಈ ಸಾಬುದಾನಿ ಕಿಚಡಿ ಉದುರು ಉದುರಂಗ ಮಾಡೋದು ಒಂದು ಟಿಪ್ಸ್ ಐತಿ, ಅದನ್ನ ನೆಕ್ಸ್ಟ್ ವಿಡಿಯೋ ಒಳಗೆ ತೋರಿಸ್ತೇನೆ ನಾನು ನಿಮ್ಗೆ. ಆಮೇಲೆ ಒಂದು ಬಟ್ಟಲ್ದ ಒಳಗೆ ಸ್ವಲ್ಪ ಆರಿದ ಮೇಲೆ ಈ ರೀತಿ ಒತ್ತಿಕ್ಕಿ ಹಾಕಿ ಹಿಂಗೆ ವಡೆ ಶೇಪ್ ಒಳಗೆ ಹಾಕೊಂಬಿಡ್ರಿ, ಈಸಿ ಆಗ್ತೈತಿ. ಕೈಲಿ ಮಾಡಕ್ಕೆ ಹೋದ್ರೆ ಒಂದೇ ಶೇಪ್ನ್ಯಾಗ ಬರುದಿಲ್ಲ. ಈಗ ಒಂದು ತವಾ ಬಿಸಿ ಮಾಡ್ಕೊಂಡು ಸ್ವಲ್ಪ ಎಣ್ಣೆ ಹಾಕಿ ಅದನ್ನು ಶಾಲೋ ಫ್ರೈ ಮಾಡ್ಕೊಂಬಿಡೋಣ. ಮಸ್ತ್ ಕ್ರಿಸ್ಪಿ ಖತರ್ನಾಕ್ ಆಗ್ತೈತಿದೆ ಸ್ವಲ್ಪ ಎಣ್ಣೆ ಒಳಗೆ. ನೋಡಿದ್ರಲ್ಲ ಈ ರೆಸಿಪಿ ಹೆಂಗೆ ಮಾಡೋದು ಅಂತ ಹೇಳಿ ನೀವು ಟ್ರೈ ಮಾಡಿರಿ. ಮತ್ತು ಈ ವಿಡಿಯೋ ಸೇರ್ತಂದ್ರೆ ಲೈಕ್ ಮಾಡ್ಲಾರ್ದ ಹೋಗ್ಬೇಡ್ರಿ.